ಎಲ್ರಿಗೂ ನಮಸ್ತೆ. ಅದು ತಪ್ಪು ನನ್ನಿಂದ ಅವಾಗವಾಗ ಆಗ್ತಾನೆ ಇರುತ್ತೆ. ಸೊ ಅದು ಏನು ಮತ್ತೆ ಏನು ತಪ್ಪು ಮಾಡೋದಂತ ಜ್ಞಾಪಿಸ್ಕೊಳಕ್ಕೆ ಅವನ್ನ ಕೇಳಿರ್ತೀನಿ ಅಷ್ಟೆ. ಬಟ್ ನನಗೆ bachelor party ಸಿಕ್ಕಿದ್ದು ಅಥವಾ ನನಗೆ ಅವಕಾಶ ಬಂದಿದ್ದು ರಿಷಬ್ ಮಾಡಬೇಕಿತ್ತು ಈ ಪಾತ್ರ ಫಸ್ಟು. ಸೊ ಎಲ್ರಿಗೂ ಗೊತ್ತಿರುತ್ತೆ ಅದು. ಆ್ಯಂಡ್ ಕಾಂತಾರ ಹಿಟ್ಟಾದಮೇಲೆ ಆ ಕಡೆ ಈ ಥರದ್ದು ಮಾಡೋಕ್ಕಾಗಲ್ಲ, ಈಗ ಬೇರೆದು ಮಾಡಬೇಕು ಅಂತ ಆ ಕಡೆ ಹೋಗಿದ್ದೆ. ಆ್ಯಂಡ್ ರಿಷಬ್ಗೆ ತುಂಬ thanks, ಒಂದು ಒಳ್ಳೆ ಸಿನಿಮಾ ಮಾಡಿದ್ದು ಕಾಂತಾರ ಅಂತ. ನನಗೆ ಬ್ಯಾಚುಲರ್ ಪಾರ್ಟಿಲಿ ಅವಕಾಶ ಸಿಕ್ತು. ಆ್ಯಂಡ್ ಅಭಿ ರಕ್ಷಿತ್ಗೆ ಇವಾಗಲೇ ಹೇಳಿದ್ದು, ನಾಲ್ಕೈದು ಸಲ ಮೀಟ್ ಮಾಡಿದ್ರು, ಇವಾಗಲೇ ನಾನೇ ಹೇಳಿದ್ದು ನನ್ನ ಫೇವ್ರೆಟ್ ಆ್ಯಕ್ಟ್ರ್ ಅಂತ ಬೇರೆ ಹೇಳ್ದ. Thank you so much. ತುಂಬ ಫಾರ್ಮಲಾಗಿ ಬೇರೆ ಮಾತಾಡಿದ್ದು ಯೋಗಿ ಅವರು ಅಂತ. ಫಸ್ಟ್ ಮಾದ ಅಂದ್ಬಿಟ್ಟು ಆಮೇಲೆ ಅವರು ಇವರು ಅಂದ. ಹಾಂ, ಇಲ್ಲಾಂದರೆ ಮಾಮೂಲಿ ಹೆಸ್ರು ಗೊತ್ತಿಲ್ಲ ಅವನಿಗೆ, ನನ್ನ ನಿಜವಾದ ಹೆಸ್ರು ಗೊತ್ತಿಲ್ಲ, ಯೋಚನೆ ಮಾಡಿ ಹೇಳ್ದೆ. ಯಾಕಂದರೆ ಮಚ್ಚ ಮಚ್ಚ ಅಂತ ಮಾತಾಡ್ತೀವಲ್ಲ, ಸೊ ಗೊತ್ತಿಲ್ಲ. ದಿಗಂತ ನಾನು ಒಂದು 16 ವರ್ಷದಿಂದ ಪರಿಚಯ ಆದಾಗಿಂದನೂ ಸಿನಿಮಾ ಮಾಡಬೇಕು ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಒಂದು ಕಡೆ ಕರೆದ್ರು, ಮೀಟಿಂಗ್ ಎಲ್ಲ ಆಯಿತು. ಮೀಟಿಂಗ್ ಆದಮೇಲೆ ಸಿನಿಮಾ ಯಾಕೋ ಟೇಕ್ ಆಫ್ ಆಗಲಿಲ್ಲ. ಅದಾದಮೇಲೆ ಸಾಕಷ್ಟು ವರ್ಷ ಆದಮೇಲೆ ನಾವು ಭೇಟಿ ಮಾಡ್ತಾನೆ ಇರ್ತೀವಿ. ಅದಾದಮೇಲೆ ಒಂದಿನ ಅಭಿ ರಕ್ಷಿತ್ ಅವರೆಲ್ಲ ಡಿಸೈಡ್ ಮಾಡಿ ಸಿನಿಮಾ ನಮ್ಮನ್ನು ಕಾಸ್ಟ್ ಮಾಡಬೇಕು ಅಂದಾಗ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಒಂದು ಹೊಸ ಟೀಮ್ ಜೊತೆ ಕೆಲಸ ಮಾಡೋದು ಯಾವಾಗಲೂ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅದು bachelor party, ಆಹಾ, ಹೆಸರು ಕೇಳಿದ್ರೆ ಭಾರಿ ಖುಷಿ ಆಯಿತು. ಕರ್ಕೊಂಡೋದ ಬ್ಯಾಂಕಾಕ್ಗೆ, ಒಂದಷ್ಟು ದಿನ ಕೆಲಸ ಮಾಡಿದ್ವಿ. ನಿದ್ದೆ ಮಾಡೋಕ್ಕೆ ಅವಕಾಶ ಮಾಡಲಿಲ್ಲ ನಮ್ಮ ಡೈರೆಕ್ಟ್ರು ನಮಗೆ, ಯಾಕಂದರೆ ಅಷ್ಟು ಕೆಲಸ ಮಾಡಿದ್ರು.
ಸೀರಿಯಸ್ಲಿ ಕೆಲಸ ಏನು ಡಬಲ್ ಕೊಟ್ಟರು.
ನಮಗೆ ಕೆಲಸ ನಮಗೆ ಸಿಗದೇ ಇದ್ದರೆ ಸಾಕು ಅನಿಸ್ತಾಯಿತ್ತು. ಹುಡ್ಕೋದು ಬಿಡಿ, ಸಿಗದೇ ಇದ್ದರೆ ಸಾಕು ನಮಗೆ ಅನ್ನಿಸ್ತಾಯಿತ್ತು. ನಾವು ಯಾರ ಕೈಲೂ ಅಷ್ಟು ಕೆಲಸ ಮಾಡಿದ್ವಿ. ಇಷ್ಟು ವರ್ಷ ಸಿನಿಮಾ ಮಾಡಿರೋದ್ರಲ್ಲಿ ಇಷ್ಟೊಂದು ಹಾರ್ಡ್ ವರ್ಕ್ ಹಾಕಿ ಕೆಲಸ ಮಾಡಿದಂಥ ಸಿನಿಮಾ bachelor party. ಕಾರಣ ನಮ್ಮ ಪ್ರೊಡ್ಯೂಸರ್ ಸ್ವಲ್ಪ ಭಯ ಭಯ ಇಟ್ಟು ಕಳಿಸಿದ್ದಾರೆ ನಮ್ಗೆ ಇಲ್ಲಿಂದ. ಎಲ್ರಿಗೂ ನಮಸ್ತೆ. ಅದು ತಪ್ಪು ನನ್ನಿಂದ ಅವಾಗವಾಗ ಆಗ್ತಾನೆ ಇರುತ್ತೆ. ಸೊ ಅದು ಏನು ಮತ್ತೆ ಏನು ತಪ್ಪು ಮಾಡೋದಂತ ಜ್ಞಾಪಿಸ್ಕೊಳಕ್ಕೆ ಅವನ್ನ ಕೇಳಿರ್ತೀನಿ ಅಷ್ಟೆ. ಬಟ್ ನನಗೆ bachelor party ಸಿಕ್ಕಿದ್ದು ಅಥವಾ ನನಗೆ ಅವಕಾಶ ಬಂದಿದ್ದು ರಿಷಬ್ ಮಾಡಬೇಕಿತ್ತು ಈ ಪಾತ್ರ ಫಸ್ಟು. ಸೊ ಎಲ್ರಿಗೂ ಗೊತ್ತಿರುತ್ತೆ ಅದು. ಆ್ಯಂಡ್ ಕಾಂತಾರ ಹಿಟ್ಟಾದಮೇಲೆ ಆ ಕಡೆ ಈ ಥರದ್ದು ಮಾಡೋಕ್ಕಾಗಲ್ಲ, ಈಗ ಬೇರೆದು ಮಾಡಬೇಕು ಅಂತ ಆ ಕಡೆ ಹೋಗಿದ್ದೆ. ಆ್ಯಂಡ್ ರಿಷಬ್ಗೆ ತುಂಬ thanks, ಒಂದು ಒಳ್ಳೆ ಸಿನಿಮಾ ಮಾಡಿದ್ದು ಕಾಂತಾರ ಅಂತ. ನನಗೆ ಬ್ಯಾಚುಲರ್ ಪಾರ್ಟಿಲಿ ಅವಕಾಶ ಸಿಕ್ತು. ಆ್ಯಂಡ್ ಅಭಿ ರಕ್ಷಿತ್ಗೆ ಇವಾಗಲೇ ಹೇಳಿದ್ದು, ನಾಲ್ಕೈದು ಸಲ ಮೀಟ್ ಮಾಡಿದ್ರು, ಇವಾಗಲೇ ನಾನೇ ಹೇಳಿದ್ದು ನನ್ನ ಫೇವ್ರೆಟ್ ಆ್ಯಕ್ಟ್ರ್ ಅಂತ ಬೇರೆ ಹೇಳ್ದ. Thank you so much. ತುಂಬ ಫಾರ್ಮಲಾಗಿ ಬೇರೆ ಮಾತಾಡಿದ್ದು ಯೋಗಿ ಅವರು ಅಂತ. ಫಸ್ಟ್ ಮಾದ ಅಂದ್ಬಿಟ್ಟು ಆಮೇಲೆ ಅವರು ಇವರು ಅಂದ. ಹಾಂ, ಇಲ್ಲಾಂದರೆ ಮಾಮೂಲಿ ಹೆಸ್ರು ಗೊತ್ತಿಲ್ಲ ಅವನಿಗೆ, ನನ್ನ ನಿಜವಾದ ಹೆಸ್ರು ಗೊತ್ತಿಲ್ಲ, ಯೋಚನೆ ಮಾಡಿ ಹೇಳ್ದೆ. ಯಾಕಂದರೆ ಮಚ್ಚ ಮಚ್ಚ ಅಂತ ಮಾತಾಡ್ತೀವಲ್ಲ, ಸೊ ಗೊತ್ತಿಲ್ಲ.
ದಿಗಂತ ನಾನು ಒಂದು 16 ವರ್ಷದಿಂದ ಪರಿಚಯ ಆದಾಗಿಂದನೂ ಸಿನಿಮಾ ಮಾಡಬೇಕು ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಒಂದು ಕಡೆ ಕರೆದ್ರು, ಮೀಟಿಂಗ್ ಎಲ್ಲ ಆಯಿತು. ಮೀಟಿಂಗ್ ಆದಮೇಲೆ ಸಿನಿಮಾ ಯಾಕೋ ಟೇಕ್ ಆಫ್ ಆಗಲಿಲ್ಲ. ಅದಾದಮೇಲೆ ಸಾಕಷ್ಟು ವರ್ಷ ಆದಮೇಲೆ ನಾವು ಭೇಟಿ ಮಾಡ್ತಾನೆ ಇರ್ತೀವಿ. ಅದಾದಮೇಲೆ ಒಂದಿನ ಅಭಿ, ರಕ್ಷಿತ್ ಅವರೆಲ್ಲ ಡಿಸೈಡ್ ಮಾಡಿ ಸಿನಿಮಾ ನಮ್ಮನ್ನು ಕಾಸ್ಟ್ ಮಾಡಬೇಕು ಅಂದಾಗ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಒಂದು ಹೊಸ ಟೀಮ್ ಜೊತೆ ಕೆಲಸ ಮಾಡೋದು ಯಾವಾಗಲೂ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅದು bachelor party, ಆಹಾ, ಹೆಸರು ಕೇಳಿದ್ರೆ ಭಾರಿ ಖುಷಿ ಆಯಿತು. ಕರ್ಕೊಂಡೋದ ಬ್ಯಾಂಕಾಕ್ಗೆ, ಒಂದಷ್ಟು ದಿನ ಕೆಲಸ ಮಾಡಿದ್ವಿ. ನಿದ್ದೆ ಮಾಡೋಕ್ಕೆ ಅವಕಾಶ ಮಾಡಲಿಲ್ಲ ನಮ್ಮ ಡೈರೆಕ್ಟ್ರು ನಮಗೆ, ಯಾಕಂದರೆ ಅಷ್ಟು ಕೆಲಸ ಮಾಡಿದ್ರು.
ಸೀರಿಯಸ್ಲಿ ಕೆಲಸ ಏನು ಡಬಲ್ ಕೊಟ್ಟು.
ನಮಗೆ ಕೆಲಸ ನಮಗೆ ಸಿಗದೇ ಇದ್ರೆ ಸಾಕು ಅನಿಸ್ತಾಯಿತ್ತು. ಹುಡ್ಕೋದು ಬಿಡಿ, ಸಿಗದೇ ಇದ್ರೆ ಸಾಕು ನಮಗೆ ಅನ್ನಿಸ್ತಾಯಿತ್ತು. ನಾವು ಯಾರ ಕೈಲೂ ಅಷ್ಟು ಕೆಲಸ ಮಾಡಿದ್ವಿ. ಇಷ್ಟು ವರ್ಷ ಸಿನಿಮಾ ಮಾಡಿರೋದ್ರಲ್ಲಿ ಇಷ್ಟೊಂದು ಹಾರ್ಡ್ ವರ್ಕ್ ಹಾಕಿ ಕೆಲಸ ಮಾಡಿದಂಥ ಸಿನಿಮಾ bachelor party. ಕಾರಣ ನಮ್ಮ ಪ್ರೊಡ್ಯೂಸರ್ ಸ್ವಲ್ಪ ಭಯ ಭಯ ಇಟ್ಟು ಕಳ್ಸಿದ್ದಾರೆ ನಮ್ಗೆ ಇಲ್ಲಿಂದ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.